ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆಸ್ಥಾನದಲ್ಲಿ ದಿವಾನರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಸರ್.ಎಂ. ವಿಶ್ವೇಶ್ವರಯ್ಯ ಅವರ ದೂರದೃಷ್ಟಿಯ ಫಲ ಸಾವಿರಾರು ಎಕರೆ ಪ್ರದೇಶಕ್ಕೆ ನೀರಾವರಿ ಕಲ್ಪಿಸಲು ಸಾಧ್ಯವಾಯಿತು ಅಂತ ರೈತ ನಾಯಕಿ ಸುನಂದಾ ಜಯರಾಮ್ ಅಭಿಪ್ರಾಯಪಟ್ಟರು. ಮದ್ದೂರು ತಾಲೂಕಿನ ವಳಗೆರೆಹಳ್ಳಿ ಗ್ರಾಮದಲ್ಲಿ ಸರ್.ಎಂ. ವಿಶ್ವೇಶ್ವರಯ್ಯ ಅವರ ಜನ್ಮದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದ ವೇಳೆ ಪುತ್ಥಳಿಗೆ ಪುಷ್ಪಾರ್ಚನೆ ನೆರವೇರಿಸಿ ಅವರು ಮಾತನಾಡಿದರು. ಯಥಾ ರಾಜ ತಥಾ ಪ್ರಜೆ ಎನ್ನುವಂಥ ನಾಣ್ಣುಡಿಯಂತೆ ಒಡೆಯರ ಮುಂದಾಲೋಚನೆ ಹಾಗೂ ದಿವಾನರ ಪರಿಶ್ರಮದಿಂದ ಕನ್ನಂಬಾಡಿ ಜಲಾಶಯ ನಿರ್ಮಾಣ ಮಾಡಿ ವೈಜ್ಞಾನಿಕವಾಗಿ ಹಾಗೂ ಕೃಷಿ ಕ್ಷೇತ್ರಕ್ಕೆ ಕೊಡುಗೆಯಾಗಿ ನೀಡಿರುವುದು ನಮ್ಮೆಲ್ಲರ ಬದುಕಿಗೆ ಆಶಾದೀಪವೆಂದರು.
ಇವರಿಬ್ಬರು ಜೊತೆಗೂಡಿ ಮಾಡಿದಂತ ಮಹತ್ ಸಾಧನೆಗಳಿದೆಯಲ್ಲ, ಅದು ಮುಂದಿನ ತಲೆಮಾರಿಗೆ, ಪೀಳಿಗೆಯಿಂದ ಪೀಳಿಗೆಗೆ ಈ ಭೂಮಂಡಲ ಇರುವರೆಗೂ ಕೂಡ ನೆನೆಸ್ಕೊಳ್ಬೇಕಾದಂಥ ಕೆಲಸ ಕಾರ್ಯಗಳನ್ನು ಅವರು ನೆರವೇರಿಸಿದ್ದು. ನಾವು ಯಾರಾದರೂ ಸ್ವಲ್ಪ ಚುರುಕಿನ ಬುದ್ಧಿಯ ವ್ಯಕ್ತಿಗಳನ್ನ ನೋಡಿದ್ರೆ ಇವ್ರು ವಿಶ್ವೇಶ್ವರಯ್ಯನ ತಲೆ ಇವನಿಗೆ ಅಂತ ಇವತ್ತು ಕೂಡ ನೆನೆಸ್ಕೊಳ್ತೀವಿ. ಇವನು ವಿಶ್ವೇಶ್ವರಯ್ಯನ ಥರ ಇಂಜಿನಿಯರೇ ಆಗೋದು ಅಂತೀವಿ. ಅಂದ್ರೆ ಅವರ ತಂತ್ರಜ್ಞಾನದ ಬಗ್ಗೆ, ಆ ಒಂದು ಬೌದ್ಧಿಕವಾಗಿ ಅವರಿಗೆ ಇದ್ದಂಥ ಜ್ಞಾನವನ್ನ ಅಷ್ಟು ಮಹತ್ತರವಾದಂಥ ಒಂದು ದೊಡ್ಡ ಸಾಧನೆ ಮಾಡಿದ ಕೆಲಸವನ್ನ ಅಣೆಕಟ್ಟೆ ನಿರ್ಮಾಣ ಆಗುವಾಗ, KRS ಅಣೆಕಟ್ಟೆ ನಿರ್ಮಾಣ ಆಗುವಾಗ ಅವರು ಮಾಡಿದ ಕೆಲಸದ ಮೂಲಕ ಅವರು ಸಂಸ್ಥಾನದಲ್ಲಿ ಮಹಾರಾಜರ ಒಂದು ಆಸ್ಥಾನದಲ್ಲಿ ಕೂಡ ಅವರಿದ್ದು ತೋರಿಸಿದಂಥ ನಿಷ್ಠೆ, ಬುದ್ಧಿವಂತಿಕೆಗೆ ಅವರನ್ನ ಆ ಸ್ಥಾನದಲ್ಲಿ ನಾವು ನೋಡುವಂತಾಗಿದೆ. ಅದ್ರ ಜೊತೆಗೆ ನಾವು ಇಷ್ಟು ದಿನ ಏನ್ ಮಾಡ್ತಿದ್ವಿ, ಕಳೆದ ಒಂದು 2 ದಶಕಗಳ ಹಿಂದಿನವರೆಗೂ ವಿಶ್ವೇಶ್ವರಯ್ಯನವರನ್ನ ಹೆಚ್ಚಿಗೆ ನೆನೆಸ್ಕೊಳ್ತಾ ಇದ್ವಿ, ಹಳ್ಳಿ ಹಳ್ಳಿನಲ್ಲಿ ಅವರ ಪ್ರತಿಮೆಯನ್ನ ನೋಡ್ತಾ ಇದ್ವಿ. ತದನಂತರ ಮೈಸೂರು ಸಂಸ್ಥಾನದ ರಾಜ ಋಷಿಯವರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಮ್ಮನ್ನ ಆಳಿದ ಒಂದು ಆಡಳಿತ, ಅವರು ಮಾಡಿದಂಥ ಸಾಧನೆಗಳು, ಕೆಲಸಗಳನ್ನ ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಒಂದ್ ರೀತಿ ಹೋರಾಟ ಸಂಘಟನೆಗಳಿಂದಾನೇ ಅದು ಮುಂಚೂಣಿಗೆ ಬಂದು ಇವತ್ತು ಇಡೀ ಕರ್ನಾಟಕ ಅಲ್ಲ, ದೇಶವ್ಯಾಪಿ ನಾಲ್ವಡಿಯವರ ಒಂದು ಸಾಧನೆಗಳು, ಕೊಡುಗೆಗಳು, ಮಹತ್ ಕಾರ್ಯಗಳನ್ನ ನೆನೆಸ್ಕೊಳ್ಳುವಂತ ಸಂದರ್ಭ ನಮ್ಮ ಮುಂದೆ ಇದೆ.
ಬಳಿಕ ಪುಷ್ಪಾರ್ಚನೆ ಕಾರ್ಯಕ್ರಮಕ್ಕೂ ಮುನ್ನ ವಳಗೆರೆಹಳ್ಳಿ ಗ್ರಾಮದಲ್ಲಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಸರ್.ಎಂ. ವಿಶ್ವೇಶ್ವರಯ್ಯನವರ ಪುತ್ಥಳಿಗೆ ಗಣ್ಯರು ಪುಷ್ಪನಮನ ಸಲ್ಲಿಸಿ ನೆರೆದಿದ್ದ ಗ್ರಾಮಸ್ಥರಿಗೆ ಸಿಹಿ ವಿತರಿಸಿ ಸಂಭ್ರಮಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಹ ಕಾರ್ಯದರ್ಶಿ ವಿಸಿ ಉಮಾಶಂಕರ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಚಿಕ್ಕಮರಿಯಪ್ಪ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಸಂತ, ಸದಸ್ಯರಾದ S Dayananda, Vijay Sunil Kumar, VR Sunil Kumar, ಪ್ರಾಕೃತಿಕ ಪರಿಸರ ಸಂಘದ ಮಾಜಿ ಅಧ್ಯಕ್ಷ ಟಿ ಪುಟ್ಟರಾಜು, ರೈತ ಮುಖಂಡರಾದ ಕೆಜಿ ಉಮೇಶ್, ಸೋಸಿ ಪ್ರಕಾಶ್, ವಿಸಿ ಉಮೇಶ್, ಕುದ್ರಗುಂಡಿ ನಾಗರಾಜ, ಸಿಪಾಯಿ ಶ್ರೀನಿವಾಸ್, ಎಂ ವೀರಪ್ಪ, ಎಪಿಎಂಸಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಸದಸ್ಯ ವಿಕೆ ಶ್ರೀನಿವಾಸ್, ವಿಎಂ ರಮೇಶ್, ವಿಶ್ವಕರ್ಮ ಸಂಘದ ತಾಲೂಕು ಅಧ್ಯಕ್ಷ ತೈಲೂರು ಆನಂದಾಚಾರಿ, ಸುರೇಶಾಚಾರಿ, ಸೋಂಪುರ ಉಮೇಶ್ ಹಾಜರಿದ್ದರು.